ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರ ಮನಸ್ಸಲ್ಲೂ ಒಂದು ಗೊಂದಲ ಏನಪ್ಪ ಅಂತಂದರೆ, ಪಿತೃಪಕ್ಷದ ದಿವಸ ಅಂದರೆ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಗ್ರಹಣ ಇದೆ, ನಾವು ಹೇಗೆ ಪಿತೃಪಕ್ಷ ಮಾಡೋದು, ಹೇಗೆ ಪೂಜೆ ಮಾಡೋದು ಅಂತ ತುಂಬ ಜನದಲ್ಲಿ ಒಂದು ಗೊಂದಲ ಇದೆ. ಅವತ್ತಿನ ದಿವಸ ಕಳೆದ್ರೆ ತಿರ್ಗಾ ನಾವು ಪಿತೃಪಕ್ಷ ಮಾಡೋಕ್ಕಾಗೋದಿಲ್ಲ, ಏನಪ್ಪ ಮಾಡೋದು, ಇದು ಒಂದು ಗ್ರಹಣ ಅನ್ನೋದೊಂದಿದೆ ಅಂತ ತುಂಬ ಜನದಲ್ಲಿ ತುಂಬ ಆತಂಕ ಇದೆ. ನಮಗೆ ನಮ್ಮ ದೇಶಕ್ಕೆ ಇದು ಗ್ರಹಣ ಅನ್ನೋದು ಇಲ್ಲ, ನಮ್ಮ ದೇಶಕ್ಕೆ ಇಲ್ಲ, ಇದು ಇರೋದು ಬೇರೆ ದೇಶಕ್ಕೆ. ಯಾರಿಗೂ ಅಷ್ಟೇ ಅಡ್ಡಿ ಆತಂಕ ಇಲ್ಲ, ಯಾವುದು ಬೇಡ, ಚಿಂತೆ ಮಾಡಬೇಡಿ, ಆರಾಮಾಗಿ ಪಿತೃಪಕ್ಷ ಮಾಡ್ಬೋದು. ಪಿತೃಪಕ್ಷ ಭಾನುವಾರ ಇಪ್ಪತ್ತೊಂದನೇ ತಾರೀಕು ಇರೋದ್ರಿಂದ ಭಾನುವಾರ ನೈಟು ಗ್ರಹಣ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದು ನಮ್ಮ ದೇಶಕ್ಕಲ್ಲ, ಬೇರೆ ದೇಶಕ್ಕೆ, ಸಮುದ್ರ ಇರೋವಂಥ ದೇಶಗಳಿಗೆ, ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ನೈಜೀರಿಯಾ ಇಂಥ ದೇಶಗಳಿಗೆ ಗ್ರಹಣ ಇರೋವಂಥದ್ದು. ನಮ್ಮ ದೇಶಕ್ಕೆ ಗ್ರಹಣ ಇಲ್ಲ. ಯಾರಿಗೂ ಅಷ್ಟೇ ಗೊಂದಲ ಬೇಡ, ಯಾವ ಚಿಂತೆನೂ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ಪಿತೃಪಕ್ಷ ಒಂದು ಪೂಜೆನ ನೀವು ಮಾಡಿ. ಪಿತೃಪಕ್ಷದ ಪೂಜೆ ಕೆಲವರಲ್ಲಿ ಒಂದೊಂದು ಗೊಂದಲ ಇದೆ. ಪಿತೃಪಕ್ಷ ಯಾವ ರೀತಿ ಮಾಡೋದು ಏನು ನಮಗೆ ಗೊತ್ತಿಲ್ಲ, ನಾವು ಇದು ಮೊದಲನೇ ಸತಿ ಮಾಡ್ತಾ ಇರೋದು, ಯಾವ ರೀತಿ ಮಾಡೋದು, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಯಾವ್ದು ಮಾಡಿದ್ರೆ ಸರಿ, ಯಾವ್ದು ಮಾಡಿದ್ರೆ ತಪ್ಪು. ಕೆಲವ್ರು ಹೇಳ್ತಾರೆ ಮುಂಬಾಗ್ಲಿಗೆ ರಂಗೋಲಿ ಹಾಕ್ಬೇಕಾ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡಬೇಕಾ, ದೀಪ ಹಚ್ಬೇಕಾ ದೇವ್ರಿಗೆ ಅಂತ ಕೇಳ್ತಾರೆ. ಶಾಸ್ತ್ರಗಳ ಪ್ರಕಾರ ನಾವು ಮಾಡೋದಾಯಿತು ಅಂತಂದರೆ ಮುಂಬಾಗ್ಲಿಗೆ ರಂಗೋಲಿ ಇಡಬಾರ್ದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಅನ್ನೋದು ಸಹ ನಾವು ಹಚ್ಚಬಾರ್ದು. ಅವತ್ತಿನ ದಿವಸ ನಾವು ದೇವ್ರ ಪೂಜೆ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಯಾಕೆಂತಂದರೆ ನಾವು ದೇವ್ರ ಪೂಜೆ ಮಾಡ್ತೀವಿ ಅಂತ ಅನ್ನೋದಾಯಿತು ಅಂತಂದರೆ, ನೀವು ಸಂಜೆ ಪಿತೃಪಕ್ಷ ಪೂಜೆ ಮಾಡ್ತೀವಿ ಅನ್ನೋದಾಯಿತು ಅಂತಂದರೆ ಬೆಳಗ್ಗೆನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಬಾಗ್ಲಾಕ್ಬಿಡಿ, ದೀಪ ಹಚ್ಬಿಟ್ಟು ಗಂಧಕಡ್ಡಿ ಹಚ್ಚಿ ಪೂಜೆ ಮಾಡಿ ಬಾಗ್ಲಾಕ್ಬಿಡಿ. ಅವತ್ತಿನ ದಿವಸ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ನಾವು ಮಾಡಿದ್ರೂ ಅದು ಪ್ರಯೋಜನ ಇಲ್ಲ. ಅಂಥ ದಿವಸ ದೇವ್ರುಗಳ್ಗೆ ನಾವು ಮಾಡೋಂಥ ಪೂಜೆ ಸಲ್ಲೋದಿಲ್ಲ. ಯಾಕೆಂತಂದರೆ ಇದು ಪಿತೃಗಳಿಗೆ ಮಾಡೋ ಅಂಥ ದಿನ. ಇದು ಹದಿನೈದು ದಿವಸ ಯಾವುದಿದೆ, ಹುಣ್ಣಿಮೆಯಿಂದ ಅಮಾವಾಸ್ಯೆ ತನಕ ಇದು ಪಿತೃಗಳಿಗೆ ಮಾಡೋವಂಥ ದಿನವೇ ಇದು. ಹಂಗಾಗಿರೋದ್ರಿಂದ ರಂಗೋಲಿ ಎಲ್ಲ ಹಾಕೋದು ಬೇಡ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು ಬೇಡ. ಮುಂಬಾಗ್ಲಲ್ಲಿ ತೋರಣ ಕಟ್ಟಿರ್ತೀರಲ್ಲ, ಮಾವಿನ ತೋರಣ ಗಣೇಶನ ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲಿ ಕಟ್ಟಿರ್ತೀರಲ್ಲ, ಅದನ್ನು ತೆಗೆದುಬಿಡಿ. ಪ್ಲಾಸ್ಟಿಕ್ ತೋರಣಗಳೆಲ್ಲ ಹಾಕಿರ್ತೀರಲ್ಲ, ಅದು ತೊಂದರೆ ಇಲ್ಲ, ಅದನ್ನು ತೆಗೆಯೋದು ಬೇಕಿಲ್ಲ. ಮಾವಿನ ತೋರಣ ಹಾಕಿರ್ತೀರಲ್ಲ, ಹೂವು ಹಾಕಿರ್ತೀರಲ್ಲ, ಅದನ್ನೆಲ್ಲ ತೆಗೆದುಬಿಡಿ. ಅದು ಅವತ್ತಿನ ದಿವಸ ನೀವು ಹಾಕೋಕ್ಕೂ ಹೋಗಬೇಡಿ, ಪೂಜೆ ಮಾಡೋದಕ್ಕೂ ಹೋಗಬೇಡಿ. ಬಾಗಿಲಿಗೂ ಅಷ್ಟೇ ರಂಗೋಲಿ ಎಲ್ಲ ಬಿಡೋದಕ್ಕೂ ಹೋಗಬೇಡಿ. ಏಕೆ ಅಂತಂದರೆ ನಾವು ರಂಗೋಲಿ ಬಿಡೋದೇ ಸಾಕ್ಷಾತ್ ವಿಷ್ಣು ಲ ತಾಯಿ ಲಕ್ಷ್ಮೀದೇವಿ ಮನೆಗೆ ಬರಲಿ ಅಂತ, ದೇವ್ರುಗಳು ಮನೆಗೆ ಬರಲಿ ಅಂತ ನಾವು ಪೂಜೆ ಮಾಡೋವಂಥದ್ದು. ಅವತ್ತಿನ ದಿವಸ ಯಾರೂ ಅಷ್ಟೇ ಮುಂಬಾಗಿಲಿಗೆ ರಂಗೋಲಿ ಹಾಕೋಕ್ಕೆ ಹೋಗಬೇಡಿ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದಕ್ಕೆ ಹೋಗಬೇಡಿ. ತುಳಸಿ ಹತ್ರನೂ ಅಷ್ಟೇ ಅರ್ಶಿನ ಕುಂಕುಮ ಇಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಇಟ್ ಇಟ್ಟಿದ್ದೇ ಆಯಿತು ಅಂತಂದರೆ ಅದನ್ನೆಲ್ಲ ತೆಗೆದುಬಿಡಿ, ತೊಳೆದುಬಿಟ್ಟು ಅವತ್ತಿನ ದಿವಸ ಮಾತ್ರ ಏನೂ ಇಡೋದಕ್ಕೆ ಹೋಗಬೇಡಿ. ದೇವ್ರ ಹತ್ರನೂ ಅಷ್ಟೇ, ನೀವು ದೇವ್ರ ಮನೆ ಇರೋದಾಯಿತು ಅಂತಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆದು, ಕೆಲವರು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ. ಮಾಡಬೇಡಿ, ಅದು ಏನು ಮಾಡೋ ಅವಶ್ಯಕತೆ ಇಲ್ಲ. ಮಾಡಿದ್ರೂ ನಿಮ್ಮ ತೃಪ್ತಿಗೆ ಮಾಡ್ಕೋಬೇಕಷ್ಟೇ. ದೇವ್ರುಗಳಿಗೆ ನಾವು ಮಾಡಿದಂಥ ಪೂಜೆ ಅವತ್ತು ಸಲ್ಲೋದಿಲ್ಲ, ಮಾಡೋದಕ್ಕೆ ಹೋಗಬೇಡಿ. ಮಾಡದೇ ಇದ್ರೇ ತುಂಬ ಒಳ್ಳೆಯದು. ಕೆಲವ್ರಿಗೆ ಒಂದು ಗೊಂದಲ ಇದೆ. ಕೆಲವ್ರ ಮನೆಗಳಲ್ಲಿ ನಾನು ನೋಡಿದ್ದೀನಿ, ದೇವ್ರ ಫೋಟೋದ ಎದುರುಗಡೆನೇ ಹಿರಿಯವ್ರಿಗೆ ಒಂದು ಧೂಪ ಅನ್ನೋದು ಹಾಕ್ತಾರೆ, ಎಡೆ ಇಟ್ಟು ಧೂಪ ಹಾಕ್ತಾರೆ. ತಪ್ಪು, ಅದು ಮಾಡಬೇಡಿ. ದೇವ್ರ ಹತ್ರ ನೀವು ಹಿರಿಯವ್ರಿಗೆ ಎಡೆ ಇಡೋದಕ್ಕೆ ಹೋಗಬೇಡಿ. ದೇವ್ರ ಮನೆ ಬಿಟ್ಟು ಹೊರಗಡೆ ಸ್ವಲ್ಪ ದೂರದಲ್ಲಾದಂಗೆ ಇಟ್ಕೊಳ್ಳಿ, ಇಲ್ಲ ರೂಮ್ ಇರುತ್ತಲ್ಲ ರೂಮಲ್ಲಿ ಇಟ್ಕೊಳ್ಳಿ. ದೇವರು ಮಾ ಇರೋ ಅಂಥ ಜಾಗಗಳಲ್ಲಿ ನೀವು ಪಿತೃಗಳಿಗೆ ಧೂಪ ಹಾಕೋದಕ್ಕೆ ಹೋಗಬೇಡಿ. ಕೆಲವ್ರ ಮನೆಗಳಲ್ಲಿ ದೇವ್ರ ಮನೆ ಇರೋದಿಲ್ಲ, ದೇವ್ರ ಫೋಟೋ ಇರುತ್ತೆ, ಹಾಲಲ್ಲೇ ಒಂದು ಸ್ಟ್ಯಾಂಡಲ್ಲಿ ಒಂದು ಮಂಟಪ ಮಾಡಿ ಪೂಜ್ಕೊಂಡಿರ್ತಾರೆ. ಅಂಥವ್ರು ಏನು ಮಾಡ್ತೀರ ಅಂದರೆ ಆ ಜಾಗದಲ್ಲಿ ಇಡೋಕೆ ಹೋಗಬೇಡಿ, ಸ್ವಲ್ಪ ಅಂತರದಿಂದ ಸ್ವಲ್ಪ ದೂರ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಮತ್ತು ಇನ್ನು ಕೆಲವರು ಮಾಡೋ ತಪ್ಪುಗಳೇನು ಅಂತಂದರೆ, ಹಿರಿಯವ್ರ ಪೂಜೆಗೆ ಅರ್ಶಿನ ಕುಂಕುಮ ಮತ್ತು ಸಾಂಬ್ರಾಣಿ ಎಲ್ಲ ತಂದಿರ್ತೀರಲ್ಲ, ಅದು ಮಿಕ್ತು ಅಂತ ತೊಗೊಂಡೋಗಿ ನೀವು ದೇವ್ರ ಹತ್ರ ಇಡ್ತೀರ, ಅದನ್ನು ಯೂಸ್ ಮಾಡ್ತೀರ. ಅದನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಅವತ್ತಿಗೆ ಎಷ್ಟು ಬೇಕೋ ಅಷ್ಟೊಂದು ಮಾತ್ರ ತಂದ್ಕೊಳ್ಳಿ. ಅದನ್ನು ತೆಗೆದುಬಿಟ್ಟು ನೀರಿನಲ್ಲೋ ಇಲ್ಲ ಗಿಡದ ತವಲೋ ಹಾಕ್ಬಿಡಿ. ತಿರ್ಗಾ ಅದನ್ನು ನೀವು ಪಿತೃಗಳಿಗೆ ಅಂತ ನಾವೊಂದು ಧೂಪ ಅರ್ಶಿನ ಕುಂಕುಮ ಏನೊಂದು ತರ್ತೀವೋ ಅದನ್ನು ತಿರ್ಗಾ ನೀವು ದೇವ್ರಿಗೆ ಬಳಸೋದಕ್ಕೆ ಹೋಗಬೇಡಿ. ಅದನ್ನು ನೀವೊಂದು ಗಿಡದ ಕೆಳಗಾರ ಹಾಕ್ರಿ, ಇಲ್ಲ ನೀರ್ಗಾರ ಬಿಟ್ಬಿಡಿ. ಅದೊಂದು ಮಾಡೋದಕ್ಕೆ ಹೋಗಬೇಡಿ, ಅದೊಂದು ತಪ್ಪದು. ಕೆಲವ್ರು ಕೇಳ್ತಾರೆ, ಅವತ್ತು ನಾವು ದೇವ್ರ ಪೂಜೆ ಮಾಡೋದೇ ಬೇಡವಾ ಅಂತ. ಇಲ್ಲ, ಖಂಡಿತ ಅದು ಮಾಡೋದು ಬೇಡ. ಮಾಡೋದಾಯಿತು ಅಂತಂದರೆ ನೀವು ಬೆಳಗ್ಗೆ ಮಾಡಿ, ಮಾಡಿಬಿಟ್ಟು ದೇವ್ರ ಮನೆ ಕದ ಹಾಕ್ಬಿಡಿ. ನೀವು ಇಲ್ಲಿ ಹಿರಿಯವ್ರಿಗೂ ಪೂಜೆ ಮಾಡೋದು ಅದೇ ಊದ್ಗಡ್ಡಿ ತೊಗೊಂಡೋಗಿ ನೀವು ದೇವ್ರಿಗೂ ಬೆಳಗೋದು ಮಾಡೋಕ್ಕೆ ಹೋಗಬೇಡಿ, ಅದು ತಪ್ಪದು, ಮಾಡಬೇಡಿ. ಹಿರಿಯವ್ರಿಗೆ ಅಂತ ನೀವೇನು ಪೂಜೆ ಮಾಡ್ತೀರೋ ಅವತ್ತಿನ ದಿವಸ ಹಿರಿಯವ್ರಿಗಷ್ಟೇ ಸಲ್ಲೋದು. ಹಾಗಾಗಿ ಹಿರಿಯೋರಿಗೆ ಬೆಳಗಿದ್ದಂಥ ಊದ್ಗಡ್ಡಿನ ದೇವ್ರಿಗೆ ಬೆಳಗೋದಕ್ಕೆ ಹೋಗಬೇಡಿ. ಆಚೆಗಡೆ ಹೊಸ್ಲತ್ರ ಆಗಿರ್ಬೋದು, ತುಳಸಿ ಹತ್ರ ಆಗಿರ್ಬೋದು, ಮನೆಯಿಂದ ಹೊರಗಡೆ ಹೋಗಿ ನಾವು ದೇವ್ರಿಗೆ ಅಂತ ಪೂಜೆ ಮಾಡ್ತೀವಲ್ಲ ಅದಾಗಿರ್ಬೋದು, ದೇವ್ರಿಗೆ ಅಂತ ನೀವು ಯಾವುದೂ ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಅವತ್ತೊಂದು ದಿವಸ ಬಿಟ್ಟು ಪಿತೃಪಕ್ಷದ ಪೂಜೆ ಒಂದು ದಿವಸ ಬಿಟ್ಟು ಮಾರನೆಗೆ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಯಥಾ ಪ್ರಕಾರ ದೇವ್ರ ಪೂಜೆನ ಮಾಡಿ. ನೀವು ಮಾಮೂಲಿ ಏನು ಮಾಡ್ತೀರಾ, ಡೈಲಿ ರಂಗೋಲಿ ಬಿಡೋದು, ಅರ್ಶಿನ ಕುಂಕುಮ ಇಡೋದು, ಪೂಜೆ ಮಾಡೋದು, ಅದನ್ನು ನೆಕ್ಸ್ಟ್ ಡೇ ಮಾಡ್ಕೊಳ್ಳಿ. ಅವತ್ತಿನ ದಿವಸ ದೇವ್ರಿಗೆ ಯಾವುದೇ ಒಂದು ಪೂಜೆ ಆಗಲಿ, ಗಂಧಕಡ್ಡಿ, ದೀಪ ಧೂಪ ಯಾವುದೂ ಅಷ್ಟೇ ತೋರ್ಸೋದಕ್ಕೆ ಹೋಗಬೇಡಿ. ಇಲ್ಲ ನಾವು ಮಾಡಲೇಬೇಕು, ನಮ್ಗೆ ಸಮಾಧಾನ ಆಗಲ್ಲ ಅನ್ನೋದಾಯಿತು ಅಂತಂದರೆ ನೀವು ಮಧ್ಯಾಹ್ನ ಸಂಜೆ ಮಾಡ್ತೀವಿ ಅನ್ನೋದಾಯಿತು ಅಂತಂದರೆ ಬೆಳಗ್ಗೆ ಮಾಡಿ, ಬೆಳಗ್ಗೆ ಮಾಡಿ ದೇವ್ರ ಮನೆ ಕ್ಲೋಸ್ ಮಾಡಿಬಿಡಿ. ತಿರ್ಗಾ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ದೇವ್ರ ದೀಪ ಉರಿಬಾರ್ದು, ದಯವಿಟ್ಟು ಅದೊಂದನ್ನು ಪಾಲಿಸಿ ನೀವು. ಕೆಲವರು ಮನೆಗಳಲ್ಲಿ ನಾನ್ ವೆಜ್ ಮಾಡ್ತಾರೆ, ಕೆಲವ್ರ ಮನೆಗಳಲ್ಲಿ ಸ್ವೀಟ್ ಮಾಡ್ತಾರೆ. ಯಾವುದು ಸರಿ ಯಾವುದು ತಪ್ಪು, ಯಾವ್ದು ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಸ್ವೀಟ್ ಮಾಡೋದು ಒಳ್ಳೇದು ಅಂತಾರೆ, ಖಾರ ಮಾಡೋದು ಒಳ್ಳೇದು ಅಂತಾರೆ ಅಂತ ತುಂಬ ಜನ ಹೇಳ್ತಾರೆ. ಇಲ್ಲ, ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಯಾವ ರೀತಿ ನೀವು ಪಾಲಿಸ್ಕೊಂಬಂದಿದ್ದೀರಾ ಹಿಂದ್ಲಿಂದ.
ಅದೇ ರೀತಿ ಮಾಡಿ. ಸ್ವೀಟೇ ಮಾಡಬೇಕು ಅಂತಿಲ್ಲ, ಇಲ್ಲ ಖಾರನೇ ಮಾಡಬೇಕು ಅಂತಿಲ್ಲ. ಹಿಂದಿನಿಂದ ಏನು ನಿಮ್ಮ ಮನೆಗಳಲ್ಲಿ ಪಾಲಿಸ್ಕೊಂಬಂದಿದ್ದಾರೋ, ಹಿರಿಯಕರು ಏನಂತ ಹೇಳ್ಕೊಟ್ಟಿದ್ದಾರೋ ಅದನ್ನೇ ಮಾಡಿ ನೀವು. ಕೆಲವರು ಕೇಳ್ತಾರೆ, ಫೋಟೋಗಳಿಲ್ಲ, ನಾವು ಯಾವ ರೀತಿ ಪೂಜೆ ಮಾಡೋದು ಅಂತ. ಹೌದು, ಇದು ಫೋಟೋನೇ ಇಟ್ಟು ಪೂಜೆ ಮಾಡಬೇಕು ಅಂತಿಲ್ಲ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಇವಾಗಲೂ ಕೂಡ ಹಳ್ಳಿ ಕಡೆ ಇರೋಂಥವ್ರು ಯಾರು ಅಷ್ಟೇ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡೋದಿಲ್ಲ. ಪೂ ಫೋಟೋ ಏನಿದೆ ಗೋಡೆ ಮೇಲಿರುತ್ತೆ ಅಷ್ಟೇ, ಅಲ್ಲಿಗೆ ಪೂಜೆ ಮಾಡ್ತಾರೆ. ಮತ್ತು ಆ ಫೋಟೋ ತೆಗೆದು ಇಲ್ಲಿ ಎಡೆ ಹತ್ರ ಇಟ್ಟು ಯಾರು ಅಷ್ಟೇ ಹಳ್ಳಿ ಕಡೆ ಹಿಂದಿನ ಕಾಲದಲ್ಲಿ ಆಗಿರ್ಬೋದು ಯಾರು ಅಷ್ಟೇ ಪೂಜೆ ಮಾಡ್ತಿರ್ಲಿಲ್ಲ. ನಾವು ಚಿಕ್ಕವರಾಗಿರುವಾಗ ನಮ್ಮ ಮನೆಗಳಲ್ಲಿ ಪೂಜೆ ಮಾಡ್ತಿದ್ದು ನಾವು ನೋಡ್ತಿದ್ದೇನಪ್ಪ ಅಂತಂದರೆ, ಜಸ್ಟ್ ಅವರು ತೊಟ್ಕೊಳ್ಳೋ ಅಂಥ ಹಳೆ ಬಟ್ಟೆ ಆಗಿರ್ಬೋದು, ಇಲ್ಲಾಂದರೆ ಹೊಸ್ದಾಗಿ ತಂದಿಡೋ ಬಟ್ಟೆ ಆಗಿರ್ಬೋದು, ಅವ್ರವ್ರಿಗೆ ಅಂತಲೇ ಸಪ್ ಸಪ್ರೇಟು ಬಟ್ಟೆ ಇಟ್ಟು ಕಳಸ ಇಟ್ಟು ಪೂಜೆ ಮಾಡೋ ಅಂಥದ್ದು. ಅದು ಅವ್ರಿಗೆ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಂಡ್ಮೇಲೆ ಅವ್ರ ಹೆಸ್ರೇಳಿನೇ ನಾವು ಧೂಪ ಹಾಕ್ತೀವಿ. ಫೋಟೋ ಇಟ್ಟು ಮಾಡಬೇಕು ಅಂತ ಅನ್ನೋದು ಏನಿಲ್ಲ. ಕೆಲವ್ರು ಫೋಟೋ ಇರೋರು ಫೋಟೋ ಇಡ್ತಾರೆ, ಕೆಲವ್ರು ಫೋಟೋ ಇಲ್ಲದೆ ಇರೋರು ಹಾಗೇನೂ ಕೂಡ ಮಾಡ್ಬೋದು. ಹಿಂದಿನ ಕಾಲದಲ್ಲೆಲ್ಲ ಯಾರೂ ಅಷ್ಟೇ ಫೋಟೋ ಇಡ್ತಾ ಇರಲಿಲ್ಲ. ಮಾಮೂಲಿ ಎಡೆ ಇಟ್ಟು ಅವರ ವಸ್ತ್ರ ವ ಆಭರಣಗಳು ಅವರು ಏನೇನು ಉಪಯೋಗಿಸ್ತಿದ್ರು ಅದನ್ನೆಲ್ಲ ಇಟ್ಟು, ಅವ್ರು ಏನು ತಿಂಡಿ ತಿಂತಿದ್ರು, ಅವ್ರಿಗೆ ಯಾವ ಊಟ ಇಷ್ಟ, ಅವ್ರಿಗೆ ಯಾವುದು ಇಷ್ಟ ಇತ್ತು, ಯಾವ್ದು ಇಷ್ಟ ಇಲ್ಲ ಅದನ್ನೆಲ್ಲ ನೋಡಿಕೊಂಡು ನಾವು ಅವ್ರ ಎಡೆಯಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡ್ತಿದ್ದಂಥದ್ದು. ನಮ್ಮ ಹಿರಿಯಕರು ಏನು ಪಾಲಿಸ್ಕೊಂಬಂದಿದ್ದಾರೋ ಅದರಂತೆ ನಾವು ಮಾಡ್ತಾ ಹೋಗಬೇಕು. ಯಾವುದು ಅಷ್ಟೇ ನೀವು ಬದಲಾವಣೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವ್ರು ಕೇಳ್ತಾರೆ, ಮಧ್ಯಾಹ್ನ ಮಾಡಬೇಕಾ ಸಂಜೆ ಮಾಡಬೇಕಾ ಅಂತ. ಅದು ನಿಮ್ಮ ಪದ್ಧತಿಗೆ ಬಿಟ್ಟಿದ್ದು. ಕೆಲವರು ಸಂಜೆನೇ ಮಾಡೋದು. ನಮ್ಮ ಕಡೆ ಎಲ್ಲ ಹೇಳ್ಬೇಕು ಅಂದರೆ ಸಂಜೆನೇ ಮಾಡೋದು. ಸಂಜೆ ಆದರೆ ದೀಪ ಹಚ್ಚೋ ಹೊತ್ತಲ್ಲಿ ಹಿರಿಯವರು ಮನೆಗೆ ಬರ್ತಾರೆ ಅನ್ನೋದೊಂದು ವಾಡಿಕೆ. ಕೆಲವರು ಮಧ್ಯಾಹ್ನನೂ ಮಾಡ್ತಾರೆ. ಅದದು ಅವ್ರವ್ರ ಪದ್ಧತಿಗೆ ಬಿಟ್ಟಿದ್ದು. ನಮ್ಮ ಕಡೆ ಮಧ್ಯಾಹ್ನ ಮಾಡೋ ಪದ್ಧತಿ ಇಲ್ಲ, ನಾವು ಸಂಜೆನೇ ಮಾಡೋದು. ಮಧ್ಯಾಹ್ನ ಮಾಡಿದ್ರೂ ಆಗುತ್ತೆ, ಸಂಜೆ ಮಾಡಿದ್ರೂ ಆಗುತ್ತೆ. ಯಾವಾಗ ಮಾಡಿದರೂ ಅವ್ರಿಗೆ ಒಂದು ಪೂಜೆ ಅನ್ನೋದು ಸಲ್ಲೇ ಸಲ್ಲುತ್ತೆ. ತುಂಬ ಜನ ಹೇಳ್ತಾರೆ, ನಾವುಗಳು ಮಾಡ್ಬೋದಾ ಪಿತೃಪಕ್ಷ ಪೂಜೆನ ಅಂತ. ತಂದೆ ತಾಯಿ ಇಬ್ಬರು ಇತ್ತು ಅಂತಂದರೆ ಮಾಡೋದು ಬೇಕಿಲ್ಲ. ಇಲ್ಲ ತಂದೆ ಒಬ್ಬರಿದ್ದಾರೆ ತಾಯಿ ಇಲ್ಲ ಅಂತ ಅನ್ನೋದಾಯಿತು ಅಂತಂದರೆ ಯಾರು ಒಬ್ಬರು ಮನೇಲಿ ಮಾಡಬೇಕು, ಎಲ್ಲರೂ ಮನೇಲೂ ಮಾಡೋ ಅಂಥದ್ದಲ್ಲ. ಇವಾಗಿನ ಇದ್ರಲ್ಲಿ ಏನಾಗಿದೆಯಪ್ಪ ಅಂತಂದರೆ ಒಬ್ಬರು ಕಂಡ್ರೆ ಒಬ್ರಿಗಾಗೋದಿಲ್ಲ, ಒಬ್ಬರು ಮನೆಗೆ ಹೋಗೋದಿಲ್ಲ, ಅವ್ರು ಮಾಡಿದ್ರೆ ಇವ್ರ ಮನೆಗೆ ಹೋಗೋದಿಲ್ಲ. ಅದಕ್ಕೇನು ಮಾಡ್ತಾರೆ ಅಂತಂದರೆ ಅವ್ರವ್ರ ಮನೆಗಳಲ್ಲೇ ಮಾಡ್ಕೋತಾರೆ. ಒಬ್ಬರಿತ್ತು ಅಂತ ಅನ್ನೋದಾಯಿತು ಅಂತಂದರೆ ಎಲ್ಲ ಕಡೆಯೂ ಮಾಡಿದ್ರೆ ಆ ಪೂಜೆ ಅನ್ನೋದು ಸಲ್ಲೋದಿಲ್ಲ. ಅದು ಒಬ್ಬರು ಮನೇಲಿ ಮಾಡಬೇಕು. ಹಾಗಿದ್ರೆ ನಾವೆಲ್ಲ ಪೂಜೆ ಮಾಡೋದು ಬೇಡವಾ, ಯಾರಾದರೂ ಒಬ್ಬರು ಮಾಡಿದ್ರೆ ಸಾಕಲ್ಲ, ನಾವೇನು ಮಾಡೋದಿಲ್ವಾ ಅಂತ ಸುಮಾರು ಜನ ಕೇಳ್ತಾರೆ. ಇಲ್ಲ, ತಪ್ಪದು, ಮಾಡಲೇಬೇಕು. ಒಂದು ಸಂಸಾರ ಅಂತ ಇದ್ಮೇಲೆ, ಮಕ್ಕಳು ಮರಿ ಅಂತ ಇದ್ಮೇಲೆ ಮನೆಗಳಲ್ಲಿ ಈ ಪಿತೃ ಪೂಜೆ ಮಾಡಲೇಬೇಕು. ಇಲ್ಲ ನೀವು ಇಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಅವ್ರ ಮನೆಗಳ್ಗೆ ಹೋಗಿ ನೀವು ಧೂಪ ಹಾಕಿ ಬರಬೇಕಾಗುತ್ತೆ. ಧೂಪ ಎಲ್ಲೂ ಹಾಕಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಹಾಕಲೇಬೇಕು ನೀವು, ಎಲ್ಲಾದರೂ ಒಂದು ಕಡೆ ನೀವು ಧೂಪ ಹಾಕಲೇಬೇಕು. ನಿಮ್ಮ ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ಮನೆಗಳಲ್ಲೇ ಮಾಡಿ. ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಖಂಡಿತ ನಿಮ್ಮ ಮನೇಲೇ ಮಾಡ್ಬೋದು, ದೋಷ ಏನಿಲ್ಲ.
ಏಕೆಂದರೆ ನಮ್ಮ ಹಿರಿಯರು ಎಲ್ಲನೂ ಕೂಡ ನೋಡ್ತಾ ಇರ್ತಾರೆ, ಎಲ್ಲನೂ ಕೂಡ ನೋಡಿ ಅವ್ರು ಅರ್ಥ ಮಾಡ್ಕೋತಾರೆ. ಪಿತೃಪೂಜೆ ಮಾಡಲೇಬೇಕು, ಮಾಡಿದ್ರೆ ಮನೆಗೆ ತುಂಬ ಒಳ್ಳೆಯದು. ಪಿತೃದೋಷ ಅಂತಂದರೆ ನಾವು ಏಳೇಳು ಜನ್ಮದಲ್ಲೂ ಸಹ ತೀರ್ಸೋಕ್ಕಾಗೋದಿಲ್ಲ. ಪಿತೃಪೂಜೆ ಮಾಡಲೇಬೇಕು. ಪ್ರತಿಯೊಬ್ಬರು ಪಿತೃಗಳಿಗೆ ಧೂಪ ಹಾಕಲೇಬೇಕು. ಹಾಕಿದರೆ ಆ ಮನೆಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಯಶಸ್ಸು ಅನ್ನೋದು, ಹಿರಿಯರ ಆಶೀರ್ವಾದ ಅನ್ನೋದು ನಮಗೆ ಸಿಕ್ಕುತ್ತೆ. ನಾವು ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಪಿತೃಗಳ ಆಶೀರ್ವಾದ ಅನ್ನೋದು ಸಿಕ್ಕುತ್ತೆ. ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಪಿತೃಗಳ ಆಶೀರ್ವಾದ ಅದಕ್ಕೆ ನೂರು ಪಟ್ಟು ಹೆಚ್ಚಿರುತ್ತೆ. ನಿಮ್ಮ ಎಲ್ಲ ಗೊಂದಲಗಳಿಗೂ ಒಂದು ಪರಿಹಾರ ಅನ್ನೋದು ಸಿಕ್ತು ಅಂತ ನಾನು ಭಾವಿಸ್ತೀನಿ. ನಾನು ದೇವರೆಲ್ರಿಗೂ ಒಳ್ಳೇದು ಮಾಡಲಿ.